ಆನೇಕಲ್ ತಾಲೂಕಿನ ಹುಸ್ಕೂರಿನಲ್ಲಿ ಪಂಚಾಯಿತಿ ವತಿಯಿಂದ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಕುಂದುಕೊರತೆಗಳ ಚರ್ಚೆಯನ್ನ ಮಾಡಲಾಯಿತು. ಹುಸ್ಕೂರು ಪಂಚಾಯತ್ ವ್ಯಾಪ್ತಿಯ ನೂರಾರು ಗ್ರಾಮಸ್ಥರು ಈ ಗ್ರಾಮ ಸಭೆಯಲ್ಲಿ ಭಾಗಿಯಾಗಿದ್ದರು. ರಸ್ತೆ, ಒಳಚರಂಡಿ ಸಮಸ್ಯೆ, ಕುಡಿಯುವ ನೀರು, ಬೀದಿ ದೀಪ ಸೇರಿದಂತೆ ಹಲವು ಸಮಸ್ಯೆಗಳನ್ನ ಬಗೆಹರಿಸುವಂತೆ ಮನವಿಯನ್ನ ಸಲ್ಲಿಕೆ ಮಾಡಲಾಯಿತು. ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ತಿಳುವಳಿಕೆ ಸಹ ನೀಡಲಾಯಿತು. N K S T four news bureau, Bengaluru.
ಸ್ಕೂಲ್ಗಳಿಗೆ ಬಂದು ಎರಡೆರಡು ದಿನ ಮಾಡಿದ್ದಾರೆ.
ಅದು ಉಪಯೋಗ ಆಗಿದೆ. ಅದಕ್ಕಿಂತ ಶಾಲೆ ಬುದ್ಧಿವಂತರಂದ್ರೆ ಎಲ್ಲ ಕಡೆ ಕಂಪನಿ ತಂದಿದ್ದೀರಿ. ಒಂದ್ ಸ್ಕೂಲ್ ಹೆಸರು ಹೇಳ್ತಾರೆ, ಎಲ್ಲ ಪಕ್ಕದವ್ರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ತಮ್ಮ ಕೇಳ್ತಾರೆ.